ಸೊ ಬಿಗ್ ಬಾಸ್ನ ನ್ಯೂ ಹೋಮ್ ಹೇಗಿದೆ ಅಂತ ಹೇಳಿ ಒಂದು ಝಲಕ್ ಇಲ್ಲಿ ಕ್ಲಿಪ್ಪಿಂಗ್ಸ್ ಸಿಕ್ಕಿದೆ. ಸೊ ನೋಡಬಹುದು ನೀವೆಲ್ಲ, ಈ ರೀತಿಯಾಗಿ ಬಿಗ್ ಬಾಸ್ ಮನೆ ರೆಡಿ ಆಗ್ತಾ ಇದೆ. ಸೊ ನೋಡ್ಬೋದು, ಕನ್ನಡ ಕಲ್ಚರ್ ಎಲ್ಲನೂ ಕೂಡ ಇದರಲ್ಲಿ ಪ್ರತಿಬಿಂಬಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಹೀಗಿದೆ ಬಿಗ್ ಬಾಸ್. ಮೊದಲಿನ ಜಾಗದಲ್ಲಿ ಇದು ನಡೀತಾ ಇಲ್ಲ, ಇದು ಬೇರೆ ಪ್ಲೇಸ್ನ ತೆಗೆದುಕೊಂಡಿದ್ದಾರೆ ಅವರು. ಈಗ ಮೊದಲು ಯಾವಾಗಲೂ ನಡೀತಾ ಇತ್ತಲ್ವ ಬಿಗ್ ಬಾಸ್, ಅಲ್ಲಿ ನಡೀತಾ ಇಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಲಾಗಿದೆ. ಸೊ ಹೀಗಿದೆ ಬಿಗ್ ಬಾಸ್ನ ಮನೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಫ್ರೆಂಡ್ಸ್ ನೋಡಿ. ಇಲ್ಲಿ ಅಲ್ಲಿ ಒಂದು ಹೆಣ್ಣು ಗಂಡು ಈ ರೀತಿ ನಿಲ್ಲಿಸಿ ಅವರು ಎಲ್ಲ ಸೀರೆಯಲ್ಲಿ ಪಂಚೆಯಲ್ಲಿ ಒಂದು ಈ ಕನ್ನಡ ಕಲ್ಚರ್ನ ಇಲ್ಲಿ ಎತ್ತಿ ಹಿಡಿಬೇಕು ಅಂತ ಹೇಳಿ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಮತ್ತು ಕರ್ನಾಟಕದ ಕಲ್ಚರ್ನ ಇಲ್ಲೆಲ್ಲ ಪ್ರತಿಬಿಂಬಿಸ್ತಾರೆ. ಮತ್ತು ಈಗ ಕಂಪ್ಲೀಟ್ ಆಗಿರ್ಬೋದು ಇಷ್ಟೊತ್ತಿಗಾಗಲೇ ಮನೆ. ಸೊ ಈ ಕ್ಲಿಪ್ಪಿಂಗ್ಸ್ನ ನೋಡೋದ್ರಿಂದ ನಿಮಗೂ ಕೂಡ ಒಂದು ಐಡಿಯಾ ಬಂದಿರುತ್ತೆ, ಯಾವ ರೀತಿ ಇರ್ಬೋದಪ್ಪ ಮನೆ, ಹೇಗಿರ್ಬೋದು ಅಂತ ಹೇಳಿ. ಸೊ ಅದಕ್ಕಾಗಿ ಈ ಕ್ಲಿಪ್ಪಿಂಗ್ಸ್ನ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಹಾಗೆ ಬಿಗ್ ಬಾಸ್ ಈಗ ಕನ್ಫರ್ಮ್ ಆಗಿ ಯಾವಾಗ ಮತ್ತೆ ಪ್ರೆಸ್ ಮೀಟ್ ಇಡ್ತಾ ಇದ್ದಾರೆ ಅಂತ ಹೇಳ ಹೇಳೋಕ್ಕೋದ್ರೆ ಇಪ್ಪತ್ತೈದು ಇಪ್ಪತ್ತಾರು ಇದ್ರ ಎರಡು ದಿನಗಳ ಒಳಗೆ ಇಪ್ಪತ್ತೈದರಂದೇ ಇಡ್ಬೋದು ಪ್ರೆಸ್ ಮೀಟ್ ಬಿಗ್ ಬಾಸ್ದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಈ ಥರ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳನ್ನು ನಾನು ಹೇಳೋಕ್ಕೆ ಹೋಗ್ತೇನೆ ಇನ್ನು ಮುಂದೆ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.